ಏ, ಏನೇ ಮಾಡ್ತಾ ಇದ್ಯಾ?
ಏನು?
ಅಲ್ಲಿ ಬಟ್ಟೆ ಪಾತ್ರೆ ಎಲ್ಲ ರಾಶಿ ಬಿದ್ದಿದೆ. ನೀನು ನೋಡಿದ್ರೆ ಮೊಬೈಲ್ ನೋಡ್ಕೊಂಡು ಕೂತಿದ್ಯಾ. ಯಾರು ವಾಶ್ ಮಾಡೋದು?
ನಿಮಗೆ ಮೊನ್ನೆ ಡಾಕ್ಟ್ರು ನನ್ನ ಜೊತೆ ಏನು ಹೇಳಿದ್ದಾರೆ ಅಂತ ಗೊತ್ತಿಲ್ವಾ? ಯಾವುದೇ ಟೆನ್ಷನ್ ಕೊಡುವ ಕೆಲಸಗಳಿಂದ ದೂರ ಇರಿ ಅಂತ ಹೇಳಿದ್ದಾರೆ.
ಹಾಗಾದ್ರೆ ಅದನ್ನ ತೊಳಿದ್ಯಾರು?
<laughs> ನೀವೇ.
ಹಾಂ, ಅಯ್ಯ ನಿನ್ನ ಬಾಯಿಗೆ ಮಣ್ಣಾಕ. ಫಸ್ಟ್ ಆ ಡಾಕ್ಟರ್ ಸಿಗ್ಲಿ, ಅವ್ನ ಗ್ರಾಚಾರ ಬಿಡಿಸ್ತೀನಿ. ಏನೋ ಜೀವನ್, ತುಂಬ ಬೇಜಾರಲ್ಲಿದ್ಯಾ?
ಏನಿಲ್ಲ ಕಣೋ.
ಏನಿಲ್ವಾ? ನೋಡು, ಈ ಬಾಳೆಹಣ್ಣು ನೋಡು. ಈ ಹಣ್ಣನ್ನ ಎಷ್ಟು ಜೋಪಾನವಾಗಿ ಈ ಸಿಪ್ಪೆ ಕಾಯ್ತಾ ಇದೆ. ಆದರೆ ಗೊತ್ತಿಲ್ಲ ಈ ಸಿಪ್ಪೆಗೆ ಈ ಬಾಳೆಹಣ್ಣ ಹಿಂಗೆ ತಿಂದ್ಮೇಲೆ ಇದರ ಅವಶ್ಯಕತೆ ಮುಗಿಯುತ್ತೆ ಅಂತ. ನಮ್ಮ ಜೀವನನೂ ಅಷ್ಟೇ, ನಮ್ಮ ಅವಶ್ಯಕತೆ ಇರೋವರೆಗೂ ನಮ್ಮನ್ನು ಎಲ್ಲರೂ ಯೂಸ್ ಮಾಡ್ಕೊಳ್ತಾರೆ, ಏನೂ ಮಾಡೋಕ್ಕಾಗಲ್ಲ. ಆ ಇರುವೆಗಳ ಸಾಲು ನೋಡು, ಅದ್ರ ನೋಡಿದ್ರೆ ನಿನ್ಗೇನು ಅನ್ಸುತ್ತೆ?
ಒಗ್ಗಟ್ಟಲ್ಲಿ ಬಲವಿದೆ ಅಂತ.
ಅಲ್ಲ, ಅವುಗಳು ಯಾವುದೋ ಮದುವೆ ಫಂಕ್ಷನ್ಗೆ ಹೋಗ್ತಾ ಇದೆ ಅನ್ನಿಸ್ತಿದೆ. ಹ್ಞೂ, ಅಲ್ಲ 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 ಅಲ್ಲ, ಮೋಸ್ಟ್ಲಿ ಅದು ತಿಥಿ ಊಟಕ್ಕೆ ಹೋಗ್ತಾ ಇದೆ ಅನ್ನಿಸ್ತಿದೆ.
ಹಾ ಹೌದು, ಅದು ತಿಥಿ ಊಟಕ್ಕೆ ಹೋಗ್ತಿರೋದು, ಆದ್ರೆ ಬೇರೆಯವರ ತಿಥಿ ಊಟಕ್ಕಲ್ಲ, ನಿನ್ನ ತಿಥಿ ಊಟಕ್ಕೆ.
ಹಾ ಕರೆಕ್ಟ್. ಮತ್ತೆ
ಮೂರು ಕಾಸಿನವ ನಾನಿಲ್ಲಿ ಟೆನ್ಷನ್ ಇದ್ದೇನೆ, ಇವ ಮದುವೆ ಇರುವೆ ತಿಥಿ ಅಂತೆ.
ಟೈರ್ ಫುಲ್ಲು ಒಡೆದೋಗಿದೆ ಮಾರೆ.
ಅದಕ್ಕೊಂದು ಸ್ಟೆಪ್ಪಿನ ಹಿಡ್ಕೊಳ್ಳ ನೀನು.
ಏನಂದೆ? ಸ್ಟೆಪ್ ಇಟ್ಕೊಳ್ಬೇಕಾ?
ಏ ಬಿಡೆ ಅವನ್ನ, ಬಿಡೆ.
ನನ್ ಗಂಡನಿಗೆ ಸ್ಟೆಪ್ನಿ ಇಟ್ಕೊಳಕ್ ಹೇಳ್ತೀಯಾ?
ಏ ಇರೇ, ಅವನು ಕಾರಿಗೆ ಸ್ಟೆಪ್ಪಿನ ಇಟ್ಕೊಳಕ್ ಹೇಳಿದ್ದು. ನೀನೊಂದು.
ಏಟು ಜೋರ್ ಬಿತ್ತಾ?
ಮೇಡಮ್ ಏನು ಕೊಡಲಿ?
ನನಗೆ ಒಂದು ಸ್ವಲ್ಪ ಏನಾದರೂ ಸಿಂಗಲ್ ದೋಸೆ ಸಾಕು.
ಸರ್ ನಿಮಗೆ? ನನಗೊಂದು ಟೀ ಮಾತ್ರ ಸಾಕು.
A few minutes later.
ಇದ್ಯಾವುದೋ ರಾಕ್ಷಸಿ ವಂಶದವಳು. ಅಯ್ಯ,
ಅಣ್ಣ, ಇನ್ನೊಂದು ಮೈಸೂರು ಮಸಾಲೆ ದೋಸೆ.
ಎಂತ ಮಾರಾಯ ಅಷ್ಟು ಸ್ಪೀಡಾಗಿ ಬರುದು?
ಸ್ಪೀಡು ನೋಡು, ನಾನು 60 ಕುಡ್ದ ಮೇಲೆ 60ಲ್ಲೇ ಬರುದು, ಅದಕ್ಕಿಂತ ಸ್ಪೀಡ್ ಹೋಗುದೇ ಇಲ್ಲ. ಸ್ಪೀಡ್ ಅಂತೆ.
ಅಷ್ಟು ದೊಡ್ಡ ವಿಮಾನವೇ ನೋಡು ಎಷ್ಟು ಸ್ಲೋ ಆಗಿ ಹೋಗ್ತಾ ಉಂಟು. ನೀನು ಇಷ್ಟು ಸಣ್ಣ ಬೈಕ್ ಇಟ್ಕೊಂಡು ಸುಂಕ್ ಅಂತ ಬರ್ತೀಯಲ್ಲ, ನಿಂಗೆ ಮಂಡ ಸಮ ಉಂಟಾ?